ಇಲ್ಲ. ಸೊ ತಾವು ಒಂದ್ ಮಾತು ಹೇಳಿದ್ದೀರಾ, ಕಿತ್ಕೊಬೇಕು ಅಂದದು, ಒದ್ದು ಕಿತ್ಕೊಬೇಕು ಅಂತ. ಅಂದ್ರೆ ಪಾಠ ಇಲ್ಲಿರೋರ್ಗೆಲ್ಲ ಅದೇ ಪಾಠನಾ? ಇಲ್ಲಿರೋರ್ಗೆಲ್ಲ ಅದೇ ಪಾಠನ ಒದ್ದು. ಈಗ ನೀವು ಯಾವ ಯಾವಾಗ ಒದ್ದು ಕಿತ್ಕಂತೀರ ಆ ಪದವಿನ, ಮುಖ್ಯಮಂತ್ರಿ ಪದವಿನ? ನೀವೇ ಹೇಳಿದ್ರೆ ಯಾವಾಗ ಒದ್ದು ಕಿತ್ಕಂತೀರಾ, ಯಾವಾಗ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ, ಯಾವಾಗ ನಿಮ್ಮ ಜ್ಯೋತಿಷ್ಯರು ನಿಮ್ಮ ಜ್ಯೋತಿಷ್ಯರು ನಿಮಗೆ ಒದ್ದು ಕಿತ್ಕೊಬೇಕು ಅಂತ ಹೇಳಿದ್ದಾರೆ.
ಕಷ್ಟಪಟ್ಟು ಪಾರ್ಟಿ ತಂದಿದ್ದೀರಾ ಅಂತ ಹೇಳು.
ನನಗಿರೋ ಪ್ರಕಾರ, ನನಗೂ ನೀವೆಲ್ಲಿ ಹೋಗ್ತೀರಾ ನನಗೂ ಗೊತ್ತಿದೆ, ನೀವೆಲ್ಲಿ ಹೋಗ್ತೀರಾ ಅದು ಗೊತ್ತಿದೆ ನನಗೆ. ನನಗೆ ಅವ್ರು ಹೇಳಿದ್ರು, ನನಗೆ ಇವ್ ಇವ್ರಿಗೆ ಯಾರು ಇಲ್ಲ ಇಲ್ಲ ಹೌದು, ಇವ್ರು ಯಾರಿಗೆ ಹೇಳಿದ್ರು ಅವ್ರು ನನ್ಗೆ ಗೊತ್ತಿದೆ. ಅವ್ರಿಗೆ ಹೇಳಿದ್ರು, ನನಗೆ ಡಿ ಕೆ ಶಿವಕುಮಾರ್ ಅವ್ರಿಗೆ ನಾನು ಹೇಳಿದ್ದೀನಿ, ನೋಡಪ್ಪ ನೀನು ಜನವರಿ ಒಳಗಡೆ ಆದ್ರೆ ಆಗ್ತೀಯಾ, ಇಲ್ಲ ಅಂದ್ರೆ ಆಮೇಲೆ ಕಷ್ಟ ಇದೆ ಅಂತ. ಅದಕ್ಕೆ ಯಾವಾಗ ಒದ್ ಕಿತ್ಕೊಂತೀರಾ, ಜನವರಿ ಒಳಗಡೆ ಒದ್ ಕಿತ್ಕೊಂತೀರೋ, ಆಮೇಲೆ ಇವ್ರ ಗ್ರಹಗತಿ ಸರಿ ಇಲ್ಲ, ಗ್ರಹಗತಿ ಸರಿ ಇಲ್ಲ ನಾನು ಹೇಳ್ತಾ ಇದ್ದೀನಿ, ಜನವರಿ ಒಳಗಡೆ ಆಗುತ್ತೆ. ಅದಕ್ಕೆ ಆದಷ್ಟು ಬೇಗ ನಿಮ್ಮ ಛಲ, ಆ ರೋಷ ವೇಷ ಎಲ್ಲ ತೋರಿಸಿ ಬೇಗ ಕಿತ್ಕೊಳ್ಳಿ.
ಈಗ ಅವರು ಎರಡು ಮೂರು ಅಲ್ಲ, ಈಗ ಈಗ ಅವ್ರು ಎರಡು ಮೂರು ಒಂದ್ ಸೆಕೆಂಡ್ ಸುರೇಶ್ ಸುರೇಶ್ ಈಗ ಪ್ರಿಯಾಂಕ್
ಇನ್ನು ಅಶೋಕಣ್ಣ ಇನ್ನೂ ಬಿಟ್ಬಿಟ್ಟೆ ಅಲ್ಲ, ಇನ್ನೂ ಹೇಳ್ಬೇಕಾಯ್ತು, ಅವರ ಅಧ್ಯಕ್ಷತೆಯಲ್ಲೇ ಸರ್ಕಾರ ಬಂದಿದ್ದು ಅಂತ, ಕೆಪಿಸಿಸಿ ಅಧ್ಯಕ್ಷರಾಗಿ ಸರ್ಕಾರ ಬಂದಿದ್ದು ಅನ್ನೋದು ಬಿಟ್ಬಿಟ್ರಿ.
ಸಿಗಲ್ಲ, ಶತ್ರು ಸಿಗಲ್ಲ. ಅಲ್ಲಿ ಏ ಏನು ಬಿಜೆಪಿನ ವೈಜೆಪಿನ ಬಿಜೆಪಿನ ಅದು ತೀರ್ಮಾನ ಮಾಡ್ಕೊಂಡ್ಬಿಡಿ ಫಸ್ಟ್. ನಮ್ದು ಬಿಟ್ಬಿಡಿ, ನಮ್ದು ಪಾಡಿಗೆ ನಮ್ದು ನಡ್ಕೊಂಡು ಹೋಗ್ತದೆ.
ಆಯ್ತು. ಪ್ರಿಯಾಂಕ್ ಪ್ರಿಯಾಂಕ್ ಅವರೇ
ನೀವಲ್ಲಿ ಒದ್ರೂನು ಆಗಲ್ಲ, ಸತ್ರೂನು ಆಗಲ್ಲ, ನಿಮ್ ಹೈಕಮಾಂಡ್ ನಿಮ್ ಮಾತು ಕೇಳೋರಲ್ಲ.
ಈಗ
ಈ ಎರಡು ದಿವಸ ಖರ್ಗೆ ಅವ್ರು ಇದ್ದಿದ್ದಿಲ್ಲ, ಸದನ ಚೆನ್ನಾಗಿ ನಡೆದಿತ್ತ.
ಅಲ್ಲ, ನೀವು ಡಿ ಕೆ ಶಿವಕುಮಾರ್ ಪರವಾಗಿ ಬರ್ತೀರೋ
ಇವತ್ತು ಖರ್ಗೆ ಅವ್ರು ಬಂದ್ರು ಮತ್ತೆ ಮುಗೀತು.
ಈಗ
ಅಲ್ಲ, ಡಿ
ಆಯ್ತು.
ಕೌನ್ಸಿಲ್ ಹಾಕಿದ್ರಿ ಸರ್, ಈಗ ನಿಮ್ಮ ಮೇಲೆ ಪ್ರೀತಿ ಬಂದದ ಬಂದಿನಷ್ಟೇ.
ಅಲ್ಲಲ್ಲ ಖರ್ಗೆ ಅವರೇ, ಪ್ರಿಯಾಂಕಾ ಅವರೇ, ನಿಮ್ಮದು ಫಸ್ಟ್ ಡಿಸೈಡ್ ಮಾಡ್ಕೊಳ್ಳಿ. ನಾವು ವಿರೋಧ ಪಕ್ಷವಾಗಿದ್ದೀರಿ, ನೀವು ಆಡಳಿತ ಪಕ್ಷ ಇರುವಂತವ್ರು. ನೀವು ಇವಾಗ ಡೈಲಾಮೋದಲ್ಲಿದ್ದೀರಾ. ಈಗ ಡಿ ಕೆ ಶಿವಕುಮಾರ್ ಕಡೆ ಹೋಗ್ತಿರೋ ಇಲ್ಲ ಸಿದ್ದರಾಮಯ್ಯನವ್ರ ಕಡೆ ಇರ್ತಾರೋ, ನೀವು ತೀರ್ಮಾನ ಮಾಡ್ಕೊಳ್ಳಿ, ನೀವು ತೀರ್ಮಾನ ಮಾಡ್ಕೊಳ್ಳಿ.
ನಾನು ಕಾಂಗ್ರೆಸ್ ಪರವಾಗೇ ಇದ್ದೀನಿ.
ಪ್ರಿಯಾಂಕ್
ನಿಮ್ಮಲ್ಲಿರೋದು ಡಿಲೆಮಾ, ನಮ್ಮಲ್ಲಿ ಯಾವುದೇ ಗೊಂದಲ
ಹಾ ಆ ಅಥವಾ ನಿಮ್
ಅವ್ರು
ಇಲ್ಲ.
ತಂದೆಯವ್ರನ್ನೇನ ಪೋಸ್ಟ್ ಮಾಡ್ತೀರಾ ಇಲ್ಲಿಗೆ?
ನಿಮ್ದ್ರಲ್ಲಿ ಮನೆ ಒಂದು ನೂರು ಬಾಗಿಲಾಗಿದೆ, ನೂರು, ಮೂರು ಅಲ್ಲ ನೂರು.
ಅದನ್ನು ನೋಡಿ. ಯಾಕಂದ್ರೆ ಇಬ್ಬರು ಜಗಳ ಮೂರನೇ ಲಾಭ ಅನ್ನೋ ತರ ಆಗ್ಬಾರ್ದು.
ನೀವ್ ಹೇಳಿ, ನೀವ್ ಹೇಳಿ ಎಲ್ಲ ಇರ್ತದಲ್ಲ ಎಲ್ಲ.
ಹಿಂದೆ ಬೊಮ್ಮಾಯಿಯವರು ದೇವೇಗೌಡರು ಕಿತ್ತಾಡ್ದಾಗ ಹೇಗೆ ರಾಮಕೃಷ್ಣ ಹೆಗಡೆ ಅವ್ರು ಬಂದ್ರು, ಹಂಗೇನ ಔಟತ್ತು.
ಇವತ್ತು ನೀವು ಪ್ರತಿಭಟನೆ ಕರೆದ್ರಿ, ಇಪ್ಪತ್ತು ಜನನು ಸೇರಿಲ್ಲ ಅಲ್ಲ ಅಣ್ಣ. ಇವತ್ತು ಪ್ರತಿಭಟನೆ ಕರೆದಾಗ ಎಷ್ಟು ಜನ ಸೇರಿದ್ರಿ ಹೇಳಿ?
ಹುಷಾರಾಗಿರಿ ಶಿವಕುಮಾರ್ ಅವರೇ, ಹುಷಾರಾಗಿರಿ ದಯವಿಟ್ಟು.
ಜನಸಾಗರ ಬಂತು.
ಇಬ್ಬರ ಜಗಳ ಮೂರನೇವರಿಗೆ ಲಾಭ. ಬೊಮ್ಮಾಯಿಯವ್ರ ವಿಚಾರ ಬಂದಾಗ, ಜೆ ಎಚ್ ಪಟೇಲ್ ವಿಚಾರ ಬಂದಾಗ, ರಾಮಕೃಷ್ಣೇಗೌಡರು ಹೆಂಗ್ ಬಂದ್ರು ಹಂಗಾಗ್ಬೋದು, ಹುಷಾರಾಗಿರಿ. ಆಮೇಲೆ ಈ ಈ ಪ್ರಿಯಾಂಕ್ ಖರ್ಗೆ ಅವ್ರನ್ನ ನಂಬ್ಕೊಂಡ್ರೆ ನಿಮ್ ಗೋವಿಂದ ಮಾಡ್ಬಿಡ್ತಾರೆ, ಹುಷಾರಾಗಿರಿ.
ಈಗ
ಒಂದ್
ತಾವು ಈಲ್ಡ್ ಆದ
ಈಗ
ನಿಮಿಷ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಪ್ಲೀಸ್.
ಒಂದೇ ಒಂದು ನಿಮಿಷ,
ಆಮೇಲೆ ಮಾತಾಡೋಂತೆ, ಕೂತ್ಕೊಳ್ಳಿ ಒಂದ್ ನಿಮಿಷ,
ಒಬ್ಬ ಚಂದ್ರಪ್ಪ ಅವರು ಕೂತ್ಕೊಳ್ಳಿ,
ತೊಂಬತ್ನಾಲ್ಕು ಅಲ್ಲ
ಒಂದ್ ನಿಮಿಷ ಫ್ಲೋ ಹೋಗ್ತದೆ ಬಿಡಿ,
ಸಂತಾಪ ನಡೀತದೆ, ಚಂದ್ರಪ್ಪರ
ಒಂದು ನಿಮಿಷ.
ಒಂದ್ ನಿಮಿಷ. ಇಲ್ಲ ಇಲ್ಲ ಇಲ್ಲ
ನೀವು
ಸಂತಾಪ ನಡೀತಾ ಇದೆ.
ಪ್ಲೀಸ್.
ಇಂಡಿಪೆಂಡೆಂಟ್ ಓಟ್ ಹಾಕಿದಂದ್ರಲ್ಲ ದೇವೇಗೌಡರು, ನಮ್ಗೆ ಐದು ಜನಕ್ಕೆ, ನನಗೂ ರೇವಣ್ಣಗೆ
ಆಯ್ತು
ಅದು ಲಾಸ್ಟ್ ಅಲ್ಲಿ, ಲಾಸ್ಟ್ ಅಲ್ಲಿ ಅದು
ಮಹದೇವಪ್ಪನಿಗೆ ವಿಪ್ ಕೊಟ್ಟಿದ್ರು. ನಾವು ಕೂಡ ಜನತಾದಳದಿಂದ ಗೆದ್ದು ಆರು ಜನ ದೇವೇಗೌಡರು
ಅದು ಲಾಸ್ಟ್
ಆಯ್ತು ಸ
ಎಸ್ ಎಂ ಕೃಷ್ಣ ಅವ್ರಿಗೆ ಓಟ್ ಹಾಕಿದ್ವಿ ಅಂತ ಹೇಳಲಿಕ್ಕೆ ಹೋದೆ.
ಅಲ್ಲಿ ಲಾಸ್ಟ್. ಹೌದಪ್ಪ, ಹೌದು
ಚಂದ್ರಪ್ಪ
ನೀವು
ಹೌದು
ಅವರೇ
ಇಂಡಿಪೆಂಡೆಂಟ್ ಗೆದ್ದಿದ್ರಿ, ನಾವು ಆರು ಜನ ಜನತಾದಳದವ್ರು ಗೆದ್ದವರು. ಎಸ್ ಎಂ ಕೃಷ್ಣ ಸಾಹೇಬ್ರಿಗೆ ಓಟ್ ಹಾಕಿದ ಮೇಲೆ ನೂರ
ಹೌದು.
ಆಯ್ತು.
ನಲ್ವತ್ತೊಂದು ಆಗಿದ್ದು.